ಚೆನ್ನಾಗಿದೆ, ಚೆನ್ನಾಗಿದೆ.
ಪಿಕ್ಚರ್ ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಇದೆ.
ಪರವಾಗಿಲ್ಲ, ಚೆನ್ನಾಗಿ ತೆಗೆದಿದ್ದಾನೆ.
ಬಟ್ ಆದರೆ ಈ ಪ್ರೀತಿ ವಿಶ್ವಾಸ ಅನ್ನೋದನ್ನ ಹೆಂಗ್ ತೋರಿಸಿದ್ದಾರೆ ಅಂದರೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು. ಬಡವ್ರಿಗೆ ಟ್ಯಾಲೆಂಟ್ ಇಲ್ಲ, ಅದಿಲ್ಲ ಅಂತ ಕೆಲವರು ಕೀಳಾಗಿ ನೋಡ್ತಾರೆ. ಇದ್ರಲ್ಲಿ ತೋರಿಸಿದ್ದಾರೆ ಬಡವರು ಹೆಂಗಿದ್ದು ಹೆಂಗೆ ಬೆಳಿಬೇಕು ಅನ್ನೋದನ್ನ ಹೇಳಿದ್ದಾರೆ. ಖಂಡಿತ ಈ ಮೂವಿನ ಇನ್ನೊಂದ್ಸಲಿ ನೋಡ್ತೀನಿ. ಆಮೇಲೆ ನಮ್ಮ ರೇಷ್ಮೆ ರೈತರ ಬಗ್ಗೆ ಒಳ್ಳೆ ತೋರಿಸಿದ್ದಾರೆ. ಯಾವುದೇ ಜಿಲ್ಲೆಲಾಗಿರ್ಬೋದು, ಯಾವುದೇ ತಾಲೂಕಲ್ಲಾಗಿರ್ಬೋದು, ಪ್ರತಿಯೊಬ್ಬರು ರೈತರ ಕಷ್ಟ ಏನು, ಬಟ್ ಅದರಲ್ಲಿ ಶ್ರಮ ಪಟ್ಟು ಹೆಂಗೆ ಮೇಲ್ ಬರ್ತಾರೆ ಅನ್ನೋದು ಒಂದಿದೆ. ಆಮೇಲೆ ಮೇಯ್ನು ಪ್ರೀತಿ ವಿಶ್ವಾಸ. ಅದಕ್ಕೆ ಆಮೇಲೆ ನಮ್ಮ ಹುಡುಗಿರುಗಳಿಗೆ ಹೇಳೋದು ಏನಂದರೆ, ಶ್ರೀಮಂತ ಹುಡುಗಿರು ದುಡ್ಡು ಕಾಸು ಅದಕ್ಕೆ ಕಾರು ಗೀರು ಯಾವುದಕ್ಕೂ ಆಸೆ ಪಡಬೇಡಿ. ದಯವಿಟ್ಟು ಬಡವರಲ್ಲಿರೋ ಪ್ರೀತಿನ ಆಸೆ ಪಡಿ. ಅವರು ನೋಡಿ ಕೊನೆಗೆ ಅವ್ರ ಉಸುರೇ ಉಸಿರು ಕೊಟ್ಟರು, ಅವ್ರ ಲಂಗ್ಸ್ನೇ ದಾನ ಮಾಡಿದ್ರು. ಅಂಥದ್ರಲ್ಲಿ ಪ್ರೀತಿನ ಅರ್ಥ ಮಾಡ್ಕೊಳ್ಳೋದು ತುಂಬ ಜನ ಇದ್ದಾರೆ. ಆಲ್ರೆಡಿ ನನಗೆ ಮದುವೆ ಆಗಿದೆ, ನಮ್ಮ ಹಳೆ ಡೌಗಳು ಯಾರು ಬೇಜಾರು ಮಾಡ್ಕೋಬೇಡಿ. ಬಟ್ ಆದರೆ ಇರೋರಾದರೂ ಇನ್ಮೇಲೆ ದಯವಿಟ್ಟು ಬೆಲೆ ಕೊಡಿ, ಪ್ರೀತಿಗೆ ಬೆಲೆ ಕೊಡಿ. ಕೊನೆಯಲ್ಲಿ ನನಗೆ ಹೋಗುವ ಖುಷಿಯಿಂದ ಹೋದೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತು, ತುಂಬ ಖುಷಿ ಆಯಿತು. ನಮ್ಮ ನಿರ್ಮಾಪಕರು ಮತ್ತು ನಾಗಶೇಖರ್ ಡೈರೆಕ್ಟರ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಒಳ್ಳೊಳ್ಳೆ ತುಂಬ ಖರ್ಚು ಮಾಡಿ ಒಳ್ಳೆ ಮೂವಿ ಮಾಡಿದರೆ ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆ ಬಂದು ಸಿನಿಮಾ ನೋಡಿ. ಮತ್ತೆ ನೀವು ಈ ಥಿಯೇಟ್ರ್ ಬಿಟ್ಟು ಹೋಗಲ್ಲ, ಇನ್ನೊಂದ್ಸಲಿ ಸಿನಿಮಾ ನೋಡೇ ನೋಡ್ತೀರಾ. ನಾನು ಊಟ ಮಾಡ್ಕೊಬಂದು ಮತ್ತೆ ನೋಡ್ತೀನಿ. Thank you.
ಅಂತಂದರೆ ಲವ್ ಹೇಗಾಯಿತು ಅನ್ನೋದನ್ನ ಇನ್ನೂ ಸೃಜನಶೀಲವಾಗಿ ತೋರಿಸ್ಬೋದಾಗಿತ್ತು. ಸೆಕೆಂಡ್ ಹಾಫಲ್ಲಿ ಅದು ನ್ಯಾಚುರಲ್ ಆಗಿ ಮೂಡಿ ಬಂದಿದೆ. ಸಿನಿಮಾ ಸಾಹಿತ್ಯನೂ ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಅದ್ಭುತವಾಗಿ ಬಂದಿದೆ. ಯಾಕಂತ ಹೇಳಿದರೆ ಒಂದು ಫ್ಯಾಮಿಲಿ ನೋಡುವಂಥ ಪಿಕ್ಚರು ತುಂಬ ಚೆನ್ನಾಗಿದೆ. ಲವ್ ಸ್ಟೋರಿ ಚೆನ್ನಾಗಿದೆ. ಒಂದು ಸಂಸಾರ ಬಂದು ನೋಡುವಂಥ ಪಿಕ್ಚರು ತುಂಬ ಚೆನ್ನಾಗಿದೆ. Very nice.
Sir same ಒಟ್ಟಿಗೆ ಕೂತ್ಕೊಂಡು ಸೇಮ್ ಸೇಮ್ ನಾವಿಬ್ರು 30.
ತುಂಬ ಚೆನ್ನಾಗಿದೆ ಫಿಲಿಮು. ನನಗಂತೂ ಕಥೆ ತುಂಬ ಇಷ್ಟ ಆಯಿತು. ಲಾಸ್ಟಿಗೆ ಹೀರೋ ಹೀರೋಯಿನ್ಗೋಸ್ಕರ ಅವರ ಲಿವರೇ ಡೊನೇಟ್ ಮಾಡ್ತಾರೆ, ಕೊಡ್ತಾರೆ. ತುಂಬ ಚೆನ್ನಾಗಿದೆ. ಈ ಪ್ರೀತಿ ಪ್ರೀತಿ ಅಂದರೆ ಏನು ಅಂತ ಅರ್ಥ ಕರೆಕ್ಟಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ.
ದಿವಸ ಸಂಜು ವೆಡ್ಸ್ ಗೀತಾ ಪಾರ್ಟ್ 2ನ ನಾವು ನೋಡೋದಕ್ಕೆ ಬಂದಿದ್ವಿ. ನಿಜವಾಗ್ಲೂ ಸಿನಿಮಾ ಅದ್ಭುತವಾಗಿದೆ. ಪಾರ್ಟ್ 1 ಕೂಡ ನೋಡಿದ್ವಿ. ರಮ್ಯಾ ಅವರ ಆ್ಯಕ್ಟಿಂಗ್ ತುಂಬ ಅದ್ಭುತವಾಗಿತ್ತು. ಇಲ್ಲೂ ಕೂಡ ರಚಿತಾ ರಾಮ್ ಅವ್ರದ್ದು ಮತ್ತು ಶ್ರೀನಗರ ಕಿಟ್ಟಿ ಸರ್ ಅವ್ರದ್ದು ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗು. ನಾನು ಇವತ್ತಿನ ಯುವ ಪೀಳಿಗೆಗೆ ಒಂದು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅರೇಂಜ್ ಮ್ಯಾರೇಜ್ ಆಗಿರೋರು ಇರ್ಬೋದು ಅಥವಾ ಲವ್ ಮ್ಯಾರೇಜ್ ಆಗಿರೋರು ಇರ್ಬೋದು, ಇವತ್ತಿನ ದಿವಸ ಡಿವೋರ್ಸ್ಗಳು ಜಾಸ್ತಿ ಆಗ್ತಾಯಿದೆ. ಕಾರಣ ಯಾಕೆ ಅಂತಂದರೆ ಏನಂತಾರೆ, ಪ್ರೀತಿ, ವಿಶ್ವಾಸ, ಕಷ್ಟ, ಸುಖ ಎಲ್ಲವನ್ನು ಜೊತೆಯಲ್ಲಿ ನಿಭಾಯಿಸೋಕ್ಕಾಗದೆ ಆಗ್ತಾಯಿದೆ. ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಖಂಡಿತ ಇವತ್ತಿನ ಯುವ ಪೀಳಿಗೆ ಅವರಿಗೆ ಒಂದು ಮಾದರಿ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಗಂಡ ಹೆಂಡತಿ ಅಂತಂದರೆ ಪ್ರೀತಿ, ವಿಶ್ವಾಸ, ಆಮೇಲೆ ಏನಂತಾರೆ ಕಷ್ಟ, ಸುಖ, ದುಃಖ, ಸಂತೋಷ ಏನೇ ಇರ್ಬೋದು ಅದನ್ನೆಲ್ಲ ಜೊತೆಯಲ್ಲಿ ತಗೊಂಡು ಹೋಗಬೇಕು. ಯಾವುದೇ ಥರ ಕಷ್ಟ ಬಂದರೂ ಕೊನೆ ತನಕ ಜೊತೆಲಿ ಇದು ಬಾಳಿ ಬದುಕಬೇಕು ಅನ್ನೋದನ್ನು ತೋರಿಸಿದ್ದಾರೆ. ಇವತ್ತಿನ ಯುವ ಪೀಳಿಗೆಗೆ ಇದೊಂದು ಮಾದರಿ ಅಂತಲೇ ಹೇಳ್ಬೋದು.
ಆಗಿದೆ ಸರ್, ಮಾತಾಡಿದ್ದೀನಿ, ಜಸ್ಟ್ ಮಾತಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಹೌದು, ಯಾಕಂದರೆ ಪ್ರತಿಯೊಂದು ಪ್ರೀತಿ, ವಿಶ್ವಾಸ, ಸ್ನೇಹ, ಬಡವರು, ಟ್ಯಾಲೆಂಟೆಡು ಎಲ್ಲನೂ ತೋರಿಸಿದ್ದಾರೆ. ತುಂಬ ಖುಷಿ ಆಗುತ್ತೆ. ಈ ಸಿನಿಮಾನ ಇನ್ನೊಂದ್ಸಲಿ ನೋಡಬೇಕು ಅಂತ ಅನಿಸ್ತಾ ಇದೆ. ಮತ್ತೆ ಬ್ರೇಕ್ ಟೈಮಲ್ಲಿ ಊಟ ಮಾಡ್ಕೊಂಬಂದು ನೋಡ್ತೀನಿ. Thank you.
ತುಂಬ ಚೆನ್ನಾಗಿದೆ. ನಮ್ಮ ಕಿಟ್ಟಣ್ಣಂಗೆ ಇದು ಕಮ್ಬ್ಯಾಕ್ ಮೂವಿ ಆಗಿದೆ. ತುಂಬ ಪ್ರಾಮಿಸಿಂಗ್ ಆಗಿದೆ. I request everyone to come and watch this movie. ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಲವ್ ಸ್ಟೋರಿ ಚೆನ್ನಾಗಿದೆ ಅಲ್ಲ, ತುಂಬ.
Super super.
Awesome, awesome, fantastic, marvelous.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ನೋಡ್ಬೋದು ಹೇಗೆ ಕೆಳಗಡೆ ಈ ಮಟ್ಟದಿಂದ ಮೇಲ್ಗಡೆವರೆಗೂ ಹೇಗೆ ಬರ್ಬೋದು ಮನ್ಸು ಮಾಡಿದ್ರೆ, ಪ್ಲಸ್ ಫ್ಯಾಮ್ಲಿನಲ್ಲಿ ಹೇಗಿರ್ಬೋದು, ಗಂಡ ಹೆಂಡತಿ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಹೇಗಿರುತ್ತೆ. ಚೆನ್ನಾಗಿದೆ ಫಿಲಮ್, ನೋಡ್ಬೋದು. ಸೀನ್ರೀಸು ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿ ತೆಗ್ದಿದ್ದಾರೆ. ಕಿಟ್ಟಿ ಅವರು ಚೆನ್ನಾಗಿ ಮಾಡಿದ್ದಾರೆ, ರಕ್ಷಿತಾ ರಾಮು ಚೆನ್ನಾಗಿ ಮಾಡಿದ್ದಾರೆ, ಇಬ್ಬರು ಚೆನ್ನಾಗಿದೆ.
ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿದೆ. ನಾವು ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಅವರೇ ಬಂದು ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ ಸರ್.
Super sir.
ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬ ತುಂಬ ಚೆನ್ನಾಗಿದೆ. ಹಾಡು ಇಷ್ಟ ಆಯಿತು, ಅವ್ರ ಆ್ಯಕ್ಟಿಂಗ್ ಇಷ್ಟ ಆಯಿತು, ಮತ್ತು ಸೀನ್ಸ್ ಎಲ್ಲ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ ಸರ್. 3 ದಿನ ಓಡುತ್ತೆ ಅದು. ಸ್ಟೋರಿ, ಆ್ಯಕ್ಟಿಂಗು, ಲವ್ ಸ್ಟೋರಿ ಚೆನ್ನಾಗಿದೆ. ಪರವಾಗಿಲ್ಲ, ಸೂಪರ್ ಇದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ.
ಮೊದಲು ನಿಮಗೆಲ್ಲ ಏನನ್ಸ್ತು ಹೇಳಿ, ನಿಮಗೆಲ್ಲ ಏನನ್ಸ್ತು ಹೇಳಿ. Thank you very much. ಇದೇ ರೆಸ್ಪಾನ್ಸ್ ಎಲ್ಲ ಕಡೆಯಿಂದ ಬರ್ತಾ ಇದೆ. ಒಳ್ಳೆ ಪ್ರಯತ್ನ ಮಾಡಿದಾಗ ನಮ್ಮ ಕನ್ನಡ ಮನಸ್ಸುಗಳು ಹಾರೈಸ್ತದೆ ಅನ್ನೋದು ಇದೊಂದು ಸಾಕ್ಷಿ.
ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ಅಳು. ಪ್ರತಿಯೊಬ್ರು ಕಣ್ಣಲ್ಲಿ ನೀರು ಬಂದು ಎಲ್ಲರೂ ಅಣ್ಣ ಕ್ಲೈಮ್ಯಾಕ್ಸ್ ಅಣ್ಣ, ಸರ್ ಸಾರಿ ಸರ್, ಕ್ಲೈಮ್ಯಾಕ್ಸ್ ಮಾತ್ರ ರಿವೀಲ್ ಮಾಡಲ್ಲ, ಆದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಣ್ಣ. ಏನ್ ಗೊತ್ತಾ, ಈ ನಡುವೆ ಎಲ್ಲ ಬರ್ತಿರೋದು ಆರ್ಟಿಫಿಷಿಯಲ್. ಆರ್ಟಿಫಿಷಿಯಲ್ ನೋಡಿ, ಈ ತರ ಹೊಳಿತಾ ಇರುತ್ತೆ ಆರ್ಟಿಫಿಷಿಯಲ್. ನಿಜವಾದ ಬಂಗಾರ ನೋಡಿ, ಅದು ಹೊಳಿಯಲ್ಲ ಏನಿಲ್ಲ. ಆದ್ರೆ ಎಷ್ಟೇ ವರ್ಷ ಆದ್ಮೇಲೆ ಕೊಟ್ಟರು ಅದಕ್ಕೆ ಅದೇ ಬೆಲೆ ಇರುತ್ತೆ. ಇದಕ್ಕೆ 1 ರೂಪಾಯಿ ಬೆಲೆ ಇರಲ್ಲ. ಆ ನಿಜವಾದ ಬಂಗಾರ ಇದೆ ಗೊತ್ತಾ, ಈ ಸಿನಿಮಾದಲ್ಲಿ ಆ ನಿಜವಾದ ಬಂಗಾರದ ಪ್ರೀತಿ ಏನಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸಿರೋ ಡೈರೆಕ್ಷನ್. ಡೈರೆಕ್ಷನ್ ಹೆಂಗಿದೆ?
ನಾವಿಬ್ರು ಮಾಡ್ತಾ ಇರ್ತೀವಿ ಫನ್ನು, ನಾವಿಬ್ರು ಮಾಡ್ತಾ ಇರ್ತೀವಿ ಫನ್ನು ಅಣ್ಣ. Next level direction.
ಅದಕ್ಕಿಂತ ಒಂದೇ ಒಂದು ಮಾತಾಡ್ತೀನಿ, ಒಂದೇ ಒಂದು ಮಾತಾಡ್ತೀನಿ ನೋಡಿ, ಶ್ರೀನಗರ್ ಕಿಟ್ಟಿ ಅವ್ರ ಬಗ್ಗೆ ಒಂದೇ ಒಂದು ಮಾತಾಡ್ತೀನಿ ಅಣ್ಣ. ನನ್ನ ಮಚ್ಚ ನನ್ನ ಜೊತೆ ಇದ್ದಾಗ ದಮ್ಮಿದ್ರೆ ಯಾರಾದ್ರೂ ಬಂದ ನನ್ನ ಮುಟ್ಟಿ, ನನ್ನ ಮಚ್ಚ ನನ್ನ ಜೊತೆ ಇದ್ದಾಗ ದಮ್ಮಿದ್ರೆ ಯಾರಾದ್ರೂ ಬಂದ ನನ್ನ ಮುಟ್ಟಿ. ಆದ್ರೆ ಸಿನಿಮಾ ಮುಖ್ಯ ಅಲ್ಲ, ಎಲ್ಲರ ಕಣ್ಣಲ್ಲಿ ನೀರು ತರಿಸ್ತಾರೆ ಶ್ರೀನಗರ್ ಕಿಟ್ಟಿ. ಎಲ್ಲರ ಕಣ್ಣಲ್ಲೂ ಸರ್, ನನಗೆ ಯಾರು ಡವ್ ಇಲ್ಲ ಸರ್ ಅಣ್ಣ. ನನಗೆ ಇವತ್ತಿನವರೆಗೂ, ಇವ್ನಿಗೆ ಇವತ್ತಿನವರೆಗೂ ಇಲ್ಲ ಯಾರು ಡವ್ವು, ಇವ್ನಿಗೆ ಇವತ್ತಿನವರೆಗೂ ಇಲ್ಲ ಯಾರು ಡವ್ವು. ಆದ್ರೆ ಪ್ರತಿಯೊಬ್ಬರು ಇಷ್ಟಪಡುವಂತ ಸಿನಿಮಾ ಸಂಜು ವೆಡ್ಸ್ ಗೀತಾ 2.
ಪ್ರತಿಯೊಬ್ರು ಇಷ್ಟಪಟ್ಟು ಎಂಜಾಯ್ ಮಾಡ್ಕೊಂಡು. ಸರ್, ನನಗೆ ಹುಡುಗಿ ಅಂತ ಬಂದಿಲ್ಲ ಸರ್, ಆದ್ರೆ ನಾವಿಬ್ರು ಹೆಂಗಿದೀವಿ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ
ಆ ಕೈಯಲ್ಲಿ ಇಟ್ಕೊಳ್ಳಿ, ಆ ಕೈಯಲ್ಲಿ.
ಇಬ್ರು ನಾವು ನಾವೇ ಅಳ್ತಾ ಇದೀವಿ ನಾವೇ ಇಬ್ರು ಸರ್.
ಯಾರ್ರೀ ಅದು ಮೊಬೈಲ್ ಮೇಲೆ? ಒಂಚೂರು ಮೊಬೈಲ್ ತೆಗ್ರಿ.
ಇವನು ಸಂಜು.
ಇವನು ಗೀತಾ ನಾವು ಆ ಥರ ಅಲ್ಲ ನಾವಿಬ್ರು. ಬಟ್ ನಾವಿಬ್ರು ಸಿನಿಮಾ ನೋಡ್ತಿದ್ರೆ ಅಷ್ಟು ಕನೆಕ್ಷನ್ ಆಗುತ್ತಣ್ಣ, ಎಷ್ಟು ಕನೆಕ್ಷನ್ ಅಣ್ಣ.
ಇವನ್ ಲವ್ ನೆನ್ಸ್ಕೊಂಡು ಇವನ್ ಆಗ್ತಾನೆ, ನನ್ ಲವ್ ನೆನ್ಸ್ಕೊಂಡು ನಾವ್ ಆಗ್ತೀವಿ ಅಷ್ಟೇ.
ಅಣ್ಣ, ಶನಿವಾರ ಭಾನುವಾರ ಆದ್ರೆ ನಾವು ಹಾಕ್ತೀವಿ ಬೀರು. ಶನಿವಾರ ಭಾನುವಾರ ಆದ್ರೆ ನಾವು ಹುಡುಗರು ಹಾಕ್ತೀವಿ ಬೀರು. ಸಿನಿಮಾ ಮುಗಿಸೋ ಅಷ್ಟ್ರಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ನೀರು. ಪ್ರತಿಯೊಬ್ರು ಕಣ್ಣಲ್ಲಿ ನೀರು ಬರುತ್ತೆ. ಫ್ಯಾಮಿಲಿ, ಚಿಕ್ಕ ಮಗುವಿಂದ ಹಿಡಿದು ದೊಡ್ಡ ಅಜ್ಜಿವರೆಗೂ, ಇನ್ನೇನು ಇವಾಗ ಹುಟ್ಟಿರೋ ಮಗುವಿಂದ ಹಿಡಿದು ಸಾಯೋ ಅಜ್ಜಿವರೆಗೂ ಹಿಡಿದು ಪ್ರತಿಯೊಬ್ರು ನೋಡುವಂತ ಸಿನಿಮಾ. ಒಂದೇ ಒಂದು ಚೂರು ಹೊರಗಾಟಿಲ್ಲ, ಖುಷಿ ಪಡ್ಕೊಂಡು ಹೋಗ್ತೀರಾ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದ್ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಒಂದ್ ಕಡೆ ಖುಷಿ ಇರುತ್ತೆ, ಒಳ್ಳೆ ಸಿನಿಮಾ ನೋಡಿದ್ವಿ ಅಂತ. ಕನ್ನಡ ಇಂಡಸ್ಟ್ರಿಯಲ್ಲಿ ನೆಕ್ಸ್ಟ್ ಮತ್ತೆ ಟೈಟಾನಿಕ್, ರೋಮಿಯೋ ಜೂಲಿಯಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಬಂದ್ರೆ ಸಂಜು ವೆಡ್ಸ್ ಗೀತಾ 2. ಆ ವಿಜುವಲ್ಸ್ ಎಲ್ಲ ನಿಮ್ಗೆ ಟೈಟಾನಿಕ್ ನೆನ್ಪು ಬಂದ್ಬಿಡುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡ್ರಿ. ಜೈ ಕರ್ನಾಟಕ ಮತ್ತೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್. ಒಂದೇ ಮಾತು ಅಣ್ಣ, ಲಾಸ್ಟ್ ಒಂದೇ ಒಂದು ಮಾತು. ನಾವೆಲ್ಲರೂ ಆಡ್ತಿರ್ತೀವಿ ಗೇಮು, ಅಣ್ಣ, ನಾವೆಲ್ಲರೂ ಆಡ್ತಿರ್ತೀವಿ ಗೇಮು, ನಾವೆಲ್ಲರೂ ಆಡ್ತಿರ್ತೀವಿ ಗೇಮು.
ಅಣ್ಣ, ಒಂಚೂರು ಮೊಬೈಲ್ ಹಂಗೆ ತೆಗ್ರಿ ಅಣ್ಣ.
ಅಣ್ಣ, ಪ್ಲೀಸ್ ಯಾವತ್ತೂ ಅಳ್ಸಕ್ ಹೋಗ್ಬೇಡಿ. ನಮ್ಮ ರಚಿತಾ ರಾಮು ಯಾವತ್ತೂ ಅಳಿಸ್ಬೇಡಿ ಅಣ್ಣ, ಅಣ್ಣ ನೋಡಕ್ಕಾಗಲ್ಲ, ನಾವೆಲ್ಲ ಫ್ಯಾನ್ಸು. ಬಟ್ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ ಜೀವನದಲ್ಲಿ. ಈ ಲವ್ ಸ್ಟೋರಿ ಬರೋದು ತುಂಬಾ ರೇರು. ಒಳ್ಳೆ ಲವ್ ಸ್ಟೋರಿ ಬಂದಿದೆ, ಖುಷಿ ಮಾಡ್ಕೊಂಡು ಹೋಗಿ. ಜೈ ಕನ್ನಡ, ಜೈ ಹಿಂದ್. Super cinema, thank you so much ಅಣ್ಣ.